RV college underpass ಜಲಾವೃತ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನೀರಿನಲ್ಲಿ ಆಟೋ, ಬೈಕ್ ಸಿಕ್ಕಾಕೊಂಡಿದ್ದಾವೆ. ನಿತ್ಯ ಓಡಾಡೋ ವಿದ್ಯಾರ್ಥಿಗಳಿಗೂ ಕೂಡ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ. ಮೊಣಕಾಲಿನವರೆಗೂ ನೀರು ತುಂಬಿದೆ. ಅಂಡರ್ ಪಾಸ್ ನಲ್ಲಿ ನೀರಲ್ಲೇ ನುಗ್ಗಿದಾವೆ ಕಾರುಗಳು, ಹಿಂಗಾಗಿ ಕೆಟ್ಟ ನಿಲ್ತವೆ. ಬೇರೆ ಸವಾರರ ಮೇಲೆ ನೀರು ಹಾರಿಸಿದಾನೆ ಕಾರು ಚಾಲಕ. ಕಾರು ಚಾಲಕ ಮತ್ತು ಬೇರೆ ವಾಹನ ಸವಾರರ ಮಧ್ಯೆ ಕಿರಿಕಾಗಿದೆ. ಪ್ರಶ್ನಿಸಿದ ಸವಾರರ ಜೊತೆಗೆ ಕಾರು ಚಾಲಕ ಕಿರಿಕ್ ಮಾಡಿಕೊಂಡಿದ್ದಾನೆ. RV college under pass ನಲ್ಲಿ ಜಲಾವೃತ ಆಗಿರೋದು ನೋಡಿ. ಆಟೋ ಮತ್ತು ಬೈಕ್ ನೀರಿನಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದಾವೆ. ಯಾಕೆಂತ ಹೇಳಿದ್ರೆ ಮುಂದೆ ಹೋಗಕ್ಕಾಗಲ್ಲ, ನೀರು ಅಷ್ಟರ ಮಟ್ಟಿಗೆ ನಿಂತ್ಕೊಂಡಿದೆ ಅಲ್ಲಿ. ನಿತ್ಯ ಓಡಾಡುವಂತ ವಿದ್ಯಾರ್ಥಿಗಳಿಗೂ ಕೂಡ ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ತಾ ಇದೆ. ಮೊಣಕಾಲಿನವರೆಗೂ ಕೂಡ ನೀರು ತುಂಬಿಕೊಂಡಿದೆ. ಎಸ್, ಈ ದೃಶ್ಯಾವಳಿಯನ್ನ ನಿಮಗೆ ತೋರಿಸ್ತಾ ಇದ್ದೀವಿ ನೋಡಿ. ಒಂದು ಕಾರು ವೇಗವಾಗಿ ಬರುತ್ತೆ, ಅಲ್ಲೇ ಇದ್ದಂತ ಈ ಬೈಕು ಆಟೋ ಸವಾರರಿಗೆ ಆ ನೀರು ಬಿದ್ದ್ಬಿಡುತ್ತೆ ಅವ್ರ ಮೇಲೆ. ಇದರಿಂದ ಏನಾಗುತ್ತೆ, ಕಿರಿಕ್ ಶುರುವಾಗುತ್ತೆ ನೋಡಿ. ಎಸ್, ಒಂದು ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಅದು ಕಾರಿನ ಅಂದ್ರೆ ಕಾರು ವೇಗವಾಗಿ ಬಂದಿದ್ದಕ್ಕೆ ಅಲ್ಲೇ ನಿಂತಂತ ಬೈಕ್ ಸವಾರರ ಮೇಲೆ ನೀರು ಹರಿದು ಹಾರಿಬಿಟ್ಟಿದೆ. ಅದರಿಂದ ಜಗಳ ಶುರುವಾಗಿದೆ. ಮತ್ತೊಂದು ದೃಶ್ಯದಲ್ಲಿ ಈ ಪುಟ್ಟ ಮಕ್ಕಳನ್ನ ಜೊತೆಗೆ ವಯಸ್ಸಾದವರನ್ನ ಎತ್ಕೊಂಡು ಬರ್ತಾ ಇರೋದು, ಜೊತೆಗೆ ವಿದ್ಯಾರ್ಥಿಗಳಿಗಂತೂ ಬಹಳ ತೊಂದರೆ ಇದು. ಒಬ್ಬ ವಿದ್ಯಾರ್ಥಿ ನಡ್ಕೊಂಡ್ ಬರ್ತಾ ಇದ್ದಾನೆ ನೋಡಿ. ಜೊತೆಗೆ ಆಟೋ ಚಾಲಕ ಸ್ಲೋ ಆಗಿ ಬರ್ತಾ ಇದ್ದಾರೆ ನೋಡಿ. ಅಲ್ಲೇ ನಿಂತ್ಕೊಂಡ್ಬಿಡ್ತಾ ಆಟೋ, ಮುಂದೆ ಬರ್ತಾ ಇಲ್ಲ. ಯಾಕೆಂತ ಹೇಳಿದ್ರೆ ಅಷ್ಟು ದೊಡ್ಡ ಮಟ್ಟದಲ್ಲಿ ನೀರು ಅಲ್ಲಿ ನಿಂತ್ಕೊಂಡ್ಬಿಟ್ಟಿದೆ. ಹಾಗಾಗಿನೇ ಬಹಳ ಸಮಸ್ಯೆ ಆಗ್ತಾ ಇದೆ. ಮತ್ತೊಂದ್ ಕಡೆ ಪಾಪ ನೋಡಿ, ಬೈಕ್ ಸವಾರರೆಲ್ಲ ಹೆಂಗ್ ಒದಾಡ್ಕೊಂಡು ಹೋಗ್ತಾ ಇದ್ದಾರೆ ಅಲ್ಲಿ. ಅಕಸ್ಮಾತ್ ಆಗಿ ಬಿದ್ದು ಬಿಟ್ರೆ ಮುಗೀತು ಕತೆ. ಇಂಥ ಪರಿಸ್ಥಿತಿ ಇದೆ. ಎಸ್, ನಿಮಗೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ RV college under pass ನಲ್ಲಿ ಯಾವ ರೀತಿಯಾದಂತ ನೀರು ನಿಂತ್ಕೊಂಡಿದೆ ಅಂತ ಹೇಳಿ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅನ್ನೋದರ ಬಗ್ಗೆ ನಮ್ಮ ಮೆಟ್ರೋ ರಿಪೋರ್ಟರ್ ಚರಣ್ ಒಂದು ವಾಕ್ಥ್ರೂ ನಡೆಸಿದ್ದಾರೆ ಸ್ಥಳದಿಂದ, ನೋಡೋಣ ಬನ್ನಿ.
ಸಿಲಿಕಾನ್ ಸಿಟಿಯಲ್ಲಿ ಮಳೆ ಬಂದ್ರೆ ಸಾಕು ನಾನಾ ರೀತಿಯಾದಂತಹ ಅವಾಂತರಗಳು ಸೃಷ್ಟಿಯಾಗ್ತವೆ. ನಾನೀಗ ಸದ್ಯ RV ಕಾಲೇಜ್ಗೆ ಇರುವಂತಹ ಅಂಡರ್ ಪಾಸ್ ಬಳಿ ಇದ್ದೀನಿ. ಗಮನಿಸ್ತಾ ಇರಬಹುದು, ಅಂಡರ್ ಪಾಸ್ ಸಂಪೂರ್ಣವಾಗಿ ಜಲಾವೃತಗೊಳ್ತಾ ಇದೆ. ಒಂದು ಪ್ರಮುಖವಾಗಿ ಒಂದೆಡೆ ಎರಡು ಕಡೆಯಿಂದ ಡೌನ್ ಇರೋದ್ರಿಂದಾಗಿ ಈ ಒಂದು ಅಂಡರ್ ಪಾಸ್ ನಲ್ಲಿ ನೀರು ತುಂಬಿಕೊಳ್ತಾ ಇದೆ. ಮತ್ತೊಂದು ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ ಮೇಲ್ಭಾಗದಲ್ಲಿ ರೈಲ್ವೆ ಬ್ರಿಡ್ಜ್ ಇರೋದ್ರಿಂದಾಗಿ ಆ ಒಂದು ಮೇಲ್ಭಾಗದ ನೀರು ಕೂಡ ಕೆಳಭಾಗಕ್ಕೆ ಸೋರ್ತಾ ಇದೆ. ಈ ಒಂದು ಅಂಡರ್ ಪಾಸ್ ನೀರು ತುಂಬಿಕೊಂಡಿರೋದ್ರಿಂದಾಗಿ ಪ್ರತಿನಿತ್ಯ ಕಾಲೇಜ್ಗೆ ಹೋಗುವವರಿಗೆ ಪ್ರಮುಖವಾಗಿ ಸಮಸ್ಯೆ ಆಗ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಇವತ್ತು RV ಕಾಲೇಜಿನ ವಿದ್ಯಾರ್ಥಿಗಳಿಗೆ ಒಂದಿಷ್ಟು ಕ್ಲಾಸ್ಗಳಲ್ಲಿ ಎಕ್ಸಾಮ್ ಕೂಡ ಇದೆ. ಇಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ರಸ್ತೆಯನ್ನ ದಾಟ್ಲಿಕ್ಕೆ ಆಗ್ತಾ ಇಲ್ಲ, ಕಾಲೇಜನ್ನ ತಲುಪಲಿಕ್ಕೆ ಕಷ್ಟ ಆಗ್ತಾ ಇದೆ. ಒಂದೆಡೆ ದ್ವಿಚಕ್ರ ವಾಹನಗಳು ಕೂಡ ಪರದಾಡುವಂತಹ ಪರಿಸ್ಥಿತಿ ಆಗ್ತಾ ಇದೆ. ಆದ್ರೆ ಎಷ್ಟು ಒಂದಿಷ್ಟು ವಾಹನ ಸವಾರರು ಎಷ್ಟು ಬೇಜವಾಬ್ದಾರಿಯನ್ನ ಮೆರಿತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದಿಷ್ಟು ನೀರಿದ್ರು ಕೂಡ ಹಳ್ಳಗಳಿದ್ರು ಕೂಡ ಬೇಕಾಬಿಟ್ಟಿ ವಾಹನ ಚಲಾವಣೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿನ ಸಾರ್ವಜನಿಕರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ವಿದ್ಯಾರ್ಥಿಗಳಿಗೆ ಎಷ್ಟು ಸಮಸ್ಯೆ ಆಗುತ್ತೆ ಅಂತ?
ತುಂಬಾ ಸಮಸ್ಯೆ ಆಗುತ್ತೆ ಸರ್. ಅವ್ರಿಗೆ ಎಕ್ಸಾಮ್ ಕೂಡ ಇರುತ್ತೆ, ಅವರು ಓದ್ಕೊಂಡು ಬಂದಿರ್ತಾರೆ. ಈ ಥರ ಎಲ್ಲ ಆದಾಗ ಅವ್ರಿಗೆ ಎಕ್ಸಾಮ್ ಲೇಟ್ ಆಗ್ಬೋದು. ಅಲ್ಲಿ ಅವ್ರಿಗೆ ಎಕ್ಸಾಮಲ್ಲಿ ಮೈಂಡ್ ಡೈವರ್ಟ್ ಆಗ್ಬಿಡುತ್ತೆ. ಇದರಲ್ಲೇ ಟೈಮ್ ಹೋಗ್ಬಿಟ್ರೆ ಅವ್ರಿಗೆ ಎಕ್ಸಾಮಲ್ಲಿ ಮೈಂಡ್ ಇರಲ್ಲ, ಇದು ಹೆಂಗ್ ಹೋಗ್ಬೇಕು ಏನು ಮಾಡಬೇಕು ಅಂತ ಅವ್ರಿಗೆ ಈ ಥರ ಸಮಸ್ಯೆಲಿ ತಗ್ಲಾಕೊಂತಾರೆ ಸ್ಟೂಡೆಂಟ್ಸು. ಅವರೆಲ್ಲ ಓದುವಂಥ ವಯಸ್ಸಲ್ಲಿ ಅವ್ರು ಓದ್ಕೊಂಡ್ರೆ ಚೆನ್ನಾಗಿದೆ. ಅವ್ರಿಗೆಲ್ಲ ಇದು ಆದಷ್ಟು ಅನುಕೂಲ ಮಾಡಿಕೊಟ್ರೆ ನಮಗೂ ನಿಮಗೂ ಎಲ್ಲರಿಗೂ ಒಳ್ಳೆ ವ್ಯವಸ್ಥೆ ಆಗ್ಬೋದು ಅಂತ ನಾನೊಂದು ನಿಮ್ಮಿಂದ ಒಂದು ಕೋರ್ಕೊತಾ ಇದ್ದೀನಿ.
ಸರ್, ಈಗ ಎಷ್ಟು ವರ್ಷದಿಂದ ಈ ಸಮಸ್ಯೆ ಇದೆ ಸರ್?
ಇದು ಮಾಡಿ ಇದು ತುಂಬಾ ಪ್ರಾಬ್ಲಮ್ ಆಗ್ತಾ ಇತ್ತು. ರೈಲ್ವೆ ಇಂದ ಎಲ್ಲ ಜನ ದಾಟಕ್ಕೆ ತುಂಬಾ ಬ್ಲಾಕ್ ಆಗ್ತಿತ್ತು, ರೋಡೆಲ್ಲ ಸಮಸ್ಯೆ ಆಗ್ತಾ ಇತ್ತು ಅಂದ್ಬಿಟ್ಟು ಎಲ್ಲಾರು ಅನುಕೂಲಕ್ಕೋಸ್ಕರನೇ ಮಾಡಿದ್ರು, ಒಳ್ಳೆ ಕೆಲಸನೇ ಮಾಡಿದ್ರು. ಆದ್ರೆ ಈ ತರ ಡ್ರೈನೇಜು ಮಾಡಿದ್ದಾರೆ, ಆದ್ರೆ ಅದು ಸರಿಯಾಗಿ ನೀರು ಹೋಗ್ತಾ ಇಲ್ಲ, ಏನಿಲ್ಲ, ಎಲ್ಲರಿಗೂ ಡಿಫಾಲ್ಟ್ ಆಗೋ ತರನೇ ಮಾಡಿದ್ದಾರೆ. ಆದ್ರೆ ಯಾವುದು ಸ್ವಲ್ಪ ಗಮನ ವಹಿಸ್ತಾ ಇಲ್ಲ ಇದ್ರ ಬಗ್ಗೆ.
ಇದಿಷ್ಟು ಇಲ್ಲಿನ ಸ್ಥಳೀಯರು ಹೇಳ್ತಾ ಇರುವಂತದ್ದು. ಒಂದೆಡೆ ಜನರ ಸಹಾಯಕ್ಕೆ ಅಂತಾನೆ ಹೇಳಿ ಅಂಡರ್ ಪಾಸ್ ಅನ್ನ ಮಾಡಿರುವಂತದ್ದು. ಯಾಕಂತ ಹೇಳಿದ್ರೆ ಮೇಲೆ ರೈಲ್ವೆ ಟ್ರ್ಯಾಕ್, ಈ ಒಂದು ರಸ್ತೆ ಏನಿತ್ತು, ಈ ರಸ್ತೆಯಲ್ಲಿ ರೈಲ್ವೆ ಟ್ರ್ಯಾಕ್ ಹರಿದು ಹೋಗ್ತಾ ಇತ್ತು. ಈ ನಿಟ್ಟಿನಲ್ಲಿ ಸಾರ್ವಜನಿಕರಿಗೆ ಸಹಾಯ ಆಗ್ಲಿ, ಯಾವುದೇ ರೀತಿಯಾದಂತಹ ರೈಲುಗಳು ಬಂದಾಗ ಕಾಯುವಂತಹ ಪರಿಸ್ಥಿತಿ ನಿರ್ಮಾಣ ಆಗದೇ ಅನ್ನುವ ನಿಟ್ಟಿನಲ್ಲಿ ಅಂಡರ್ ಪಾಸ್ ಅನ್ನ ನಿರ್ಮಾಣ ಮಾಡಿದ್ರು. ಆದ್ರೆ ಜನರಿಗೆ ಸಹಾಯವಾಗಬೇಕಿದ್ದಂತಹ ಅಂಡರ್ ಪಾಸ್ಗಳೇ ಮಳೆ ಬಂದ್ರೆ ಜನರಿಗೆ ಕಷ್ಟ ಆಗ್ತಾ ಇದೆ. ಒಂದೆಡೆ ಮೋರಿಯನ್ನ ಮಾಡಿದ್ದಾರೆ, ಆದ್ರೆ ಅದರ ಸರಿಯಾದ ನಿರ್ವಹಣೆ ಇಲ್ಲ, ಅದರಿಂದ ನೀರು ಸರಿಯಾಗಿ ಹೋಗ್ತಾ ಇಲ್ಲ. ಒಂದು ಕಡೆಯಲ್ಲಿ ಮತ್ತೊಂದು ಕಡೆಯಲ್ಲಿ ಮೇಲ್ಛಾವಣಿ ಕೂಡ ಸೋರ್ತಾ ಇರೋದ್ರಿಂದಾಗಿ ಅಂಡರ್ ಪಾಸ್ ನಲ್ಲಿ ನೀರು ಬರ್ತಾ ಇರುವಂತದ್ದು. ಒಟ್ಟಿನಲ್ಲಿ ಇಲ್ಲಿನ ವಿದ್ಯಾರ್ಥಿಗಳು ಹಾಗೆ ಸಾರ್ವಜನಿಕರು ದಿನನಿತ್ಯ ಈ ಒಂದು ನೀರಿನಿಂದಾಗಿ ಪರದಾಡುವಂತಹ ಸ್ಥಿತಿ ಕೂಡ ನಿರ್ಮಾಣ ಆಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಪೃಥ್ವಿರಾಜ್ ಜೊತೆಗೆ ಚರಣ್, guarantee news, Bengaluru.